ಅವಧಿಯಲ್ಲಿ ಚಿಂತಾಮಣಿ ಸರ್ವನಾಶ ಅನ್ನುವಂಥ ಮಾತನ್ನ ಕಳೆದ ಹತ್ತು ವರ್ಷಗಳಲ್ಲಿ ಸರ್ವನಾಶ ಆಗಿದೆ ಚಿಂತಾಮಣಿ ಅನ್ನುವಂಥ ಮಾತನ್ನ ಕಳಿಸಿದ್ದಾರೆ ಕಳೆದ ಹತ್ತು ವರ್ಷಗಳ ಯಾವ ಹೋದರೂ ಕೂಡ ಹತ್ತು ವರ್ಷ ಹತ್ತು ವರ್ಷ ಅಂತ ಹೇಳ್ತಾ ಇರ್ತಾರೆ ಇವರಿಗೆ ಕಳೆದ ಹತ್ತು ವರ್ಷಗಳ ಅವರ ಏನು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಈ ಹತ್ತು ವರ್ಷಗಳಲ್ಲಿ ಅಧಿಕಾರವನ್ನು ಕಳೆದುಕೊಂಡು ಅವರನ್ನು ಭಾಳಷ್ಟು ಇತ್ತು ಇವತ್ತು ಸರ್ವನಾಶ ಸರ್ವನಾಶ ಅಂತ ಇವತ್ತು ಏನು ನನ್ನ ಮೇಲೆ ಹೇಳ್ತಾ ಇದ್ದರೆ ಇವರಿಗೆ ಕಾಡ್ತಾ ಇದ್ದಿದ್ದೇನು ಅಂದರೆ ಚಿಂತಾಮಣಿ ಕ್ಷೇತ್ರದ ಜನ ನನ್ನನ್ನು ಅಧಿಕಾರದಿಂದ ದೂರ ಇಟ್ಟುಬಿಟ್ರು ಅಧಿಕಾರ ಇದ್ದಿದ್ದರೆ ಹದಿಮೂರರಿಂದ ಇಪ್ಪತ್ತ್ಮೂರವರೆಗೆ ಅಧಿಕಾರ ಇದ್ದಿದ್ದರೆ ಇನ್ನೊಂದು ರೆಕರೆ ಮಾಡ್ಬೋದಾಗಿತ್ತು ಸರ್ಕಾರಿ ಆಸ್ತಿಗಳು ಹೊಡಿಬೋದಾಗಿತ್ತು ಆದರೆ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಧೋರಣೆ ಅದೆ ಆದರೆ ಅವರು ಬೇರೆ ಬೇರೆ ಸಭೆಗಳಲ್ಲಿ ನನ್ನ ಮೇಲೆ ಹೇಳ್ತಾರೆ ಚಿಂತಾಮಣಿ ಸರ್ವನಾಶ ಆಗ್ತದೆ ಏನೋ ಇವರು ಚಿಂತಾಮಣಿ ಏನೋ ಈ ಕ್ಷೇತ್ರದ ಜನ ಪಾತಾಳಕ್ಕೆ ಹೋಗ್ಬಿಟ್ಟಿದ್ದಂಗೆ ಈಗ ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನ ಆಕಾಶದಲ್ಲಿ ತೇಲಾಡ್ತಾ ಇದ್ದಾರೆ ನಾಚಿಕೆ ಆಗಬೇಕು ಇವರಿಗೆ ಇವ್ರಿಗೆ ನೋವು ಕಾಡ್ತಾ ಇರ್ತಕ್ಕಂಥದ್ದೇನು ಅಂದರೆ ಹತ್ತು ವರ್ಷದಲ್ಲಿ ಏನು ಇವರು ಈ ಹತ್ತು ವರ್ಷದಲ್ಲಿ ಒಂದು ನೂರು ಎಕರೆ ಸರ್ಕಾರಿ ಆಸ್ತಿನ ಮಾಡ್ಬೋದಾಗಿತ್ತು ಈ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇರ್ತಕ್ಕಂಥ ಇವತ್ತು ಸರ್ವನಾಶ ಮಾಡ್ತಾ ಇರ್ತಕ್ಕಂಥದ್ದು ನೈಸರ್ಗಿಕ ಸಂಪತ್ತನ್ನು ಇವತ್ತು ನಾಶ ಮಾಡ್ತಾ ಇರ್ತಕ್ಕಂಥ ಅವರು ಇವರು ಈ ಕುಟುಂಬದವರು ಪ್ರಕೃತಿಕ ಸಂಪತ್ತನ್ನು ನಾಶ ಮಾಡ್ತಾ ಇರ್ತಕ್ಕಂಥದ್ದು ಯಾರು ಈ ಕುಟುಂಬ ಇವರು ಇವತ್ತು ಬೆಟ್ಟದಲ್ಲಿ ಇವರು ತೊಂಬತ್ತು ತೊಂಬತ್ತೊಂದು ಅವಧಿಯಲ್ಲಿ ಇವರೇನು ಬೆಟ್ಟ ಕೊರೆಯಕ್ಕೆ ಹೋಗಿದ್ದರು ಯಾರೋ ಕೇರಳದಿಂದ ಬಂದು ಕೇರಳದಿಂದ ಬಂದು ಇವರ ತಂದೆಯವ್ರಿಗೆ ಚೌಡ್ರೆಡ್ಡಿಯವರಿಗೆ ಇಲ್ಲಿ ನಿಧಿ ಇದೆ ನಿಧಿ ಇದೆ ಅಂತ ಹೇಳಿದ್ರು ಹೇಳಿ ಹೇಳಿದ ಮೇಲೆ ಇವರು ಬೆಟ್ಟ ಕೊರೆಯಕ್ಕೆ ಹೋಗಿದ್ದಾರೆ ನಿಧಿ ಸಿಗ್ಲಿಲ್ಲ ನಿಧಿ ಸಿಗ್ಲಿಲ್ಲ ಅಂದಾಗ ಮತ್ತೆ ಇಲ್ಲಿ ಗ್ರಾನೈಟ್ ಸಿಗ್ತದೇನೋ ಅಂತ ನೋಡಿದ್ರು ಗ್ರಾನೈಟು ಕೂಡ ಸಿಗಲಿಲ್ಲ ಗ್ರಾನೈಟು ಸಿಗ್ಲಿಲ್ಲ ಕಡೆಗೆ ಗುಹಾಂತರ ದೇವಾಲಯ ಅಂತ ಮಾಡ್ಬಿಟ್ರು ಗುಹಾಂತರ ದೇವಾಲಯ ಅದ್ರ ವಿಚಾರವಾಗಿ ನಾವು ಹಾಕಿದ್ದೀವಿ ಇವತ್ತು ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ ಏನಕ್ಕಪ್ಪ ಅಂತ ಹೇಳಿದ್ರು ಪಾರ್ಕಿಂಗ್ ಮಾಡೋದಕ್ಕೆ ಪಾರ್ಕಿಂಗ್ ಮಾಡೋದಕ್ಕೆ ಅನ್ನದಾಸೋಹ ಏನೇನೋ ಹೇಳ್ಕೊಂಡಿದ್ದಾರೆ ಇವರು ಯೋಗ್ಯತೆಗೆ ಅರವತ್ತು ವರ್ಷಗಳಿಂದ ಆ ಕುಟುಂಬಕ್ಕೆ ದುಡಿಮೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ ಇಲ್ಲಿ ಮುಖಂಡರಿಗೆ ಒಂದು ಗ್ಲಾಸ್ ನೀರು ಕೊಡೋಕೆ ಯೋಗ್ಯತೆ ಇರಲಿಲ್ಲ ಇವರಿಗೆ ಇತ್ತೀಚೆಗೆ ಅವರು ಈ ಚುನಾವಣೆಯಲ್ಲಿ ಗೆದ್ದ ನಂತರ ಇವತ್ತು ಚೇರ್ಗಳಾಗ್ತಾ ಇಲ್ಲ ಅಲ್ಲಿವರೆಗೂ ಕೂಡ ನೆಲದಲ್ಲೇ ಕೂರಿಸ್ತಾ ಇದ್ರು ಅವ್ರ ಕಾರ್ಯಕರ್ತರನ್ನ ಅವ್ರ ಮುಖಂಡ್ರನ್ನ ನೆಲದಲ್ಲೇ ಕೂರಿಸ್ತಾ ಇದ್ರು ಅನ್ನದಾಸೋಹ ಮಾಡೋದಕ್ಕ ಅನ್ನದಾಸೋಹ ಯೋಗ್ಯತೆಗೆ ಒಂದು ಕಾಪಿ ಟೀ ಬೇಡ ಒಂದು ಲೋಟ ನೀರು ಕೊಡ್ತಾ ಇರಲಿಲ್ಲ ಇವರು ಇವತ್ತು ನಮ್ಮ ಮೇಲೆ ಇಲ್ಲಿ ಸಲ್ಲದ ಆರೋಪಗಳನ್ನು ಮಾಡಿದರೆ ಏಜೆಂಟ್ಗಳು ಇವ್ರ ಮನೆಯಲ್ಲೇ ಏಜೆಂಟ್ಗಳು ಇವ್ರ ಮನೆಯಲ್ಲೇ ಏಜೆಂಟ್ಗಳಿದ್ದಾರೆ ಇವತ್ತು ತಳಗ್ವಾರ ಪಂಚಾಯಿತಿಯಲ್ಲಿ ಇಬ್ಬರ ಏಜೆಂಟ್ಗಳು ಮಾಡಿದ್ದಾರೆ ಕಾಕ್ತಿ ಪಂಚಾಯಿತಿಯಲ್ಲಿ ಇಬ್ಬರನ್ನ ಏಜೆಂಟ್ಗಳು ಮಾಡಿದ್ದಾರೆ ಇವತ್ತು ಮೊನ್ನೆ ನಾನು ಏನು ಆರೋಪ ಮಾಡಿದ್ದೆ ಆ ಸಮಯ ರೈತರಿಂದ ತಗೊಳ್ಬಾರ್ದು ಅನ್ನುವಂಥದ್ದನ್ನ ಹೇಳಿ ಇವತ್ತು ಪಾಪ ಇವತ್ತು ಕೂಡ ಎಲ್ಲೋ ಹೇಳಿದ್ದಾರೆ ನಾನು ಒಂದು ರೂಪಾಯಿ ತಗೊಳ್ಳೋದಿಲ್ಲ ನಾನು ಏನಾದರೂ ಎರಡು ಸಾವಿರದ ನಾಲ್ಕರಿಂದ ಹದಿಮೂರವರೆಗೂ ದುಡ್ಡು ಮಾಡಿಬಿಟ್ಟಿದ್ದಿದ್ರೆ ಹದಿಮೂರರಿಂದ ಇಪ್ಪತ್ತ ಐದವರೆಗೂ ಬಿಡ್ತಾ ಇರಲಿಲ್ಲ ನಾವು ದುಡ್ಡು ಹೊಡೆದಿದ್ರೆ ಬಿಡ್ತಾ ಇರಲಿಲ್ಲ ಹಾಗಾದ್ರೆ ನೀವೇನು ಕೆಲಸ ಮಾಡಿದ್ರು ಹಾಗಾದ್ರೆ ಯಾಕೆ ನಿಮ್ಮನ್ನು ಸೋಲಿಸಿದ್ರು ಯಾಕೆ ನಿಮ್ಮನ್ನು ಸೋಲಿಸಿದ್ರು ನೀವು ಕೆಲಸ ಮಾಡಿಲ್ಲ ಅಂತ ಸೋಲಿಸಿದ್ರ ದುಡ್ಡು ಕೊಟ್ಟಿಲ್ಲ ಅಂತ ಸೋಲಿಸಿದ್ರ ದುಡ್ಡು ಕೊಟ್ಟಿಲ್ಲ ಅಂದರೆ ಮೊನ್ನೆ ಯಾಕೆ ಗೆದ್ದ್ರಿ ಹಾಗಾದ್ರೆ ದುಡ್ಡು ಕೊಟ್ಟು ಗೆದ್ದಿದ್ದೀರಾ ಎಲ್ಲ ಹೇಳ್ಬೇಕಾಗ್ತದೆ ಸುಮ್ಮನೆ ಏನೋ ಅವಕಾಶ ಸಿಕ್ಕಿದಾಗ ಸಿಕ್ಕಿದಾಗ ಏನಂದ್ರೆ ಅದು ಮಾತಾಡೋದಲ್ಲ ಇವತ್ತು ಡಿಮುಡ್ ಫಾರೆಸ್ಟ್ ಅನ್ನ ನೀವು ತೆರವುಗೊಳಿಸಿ ಮೊನ್ನೆನೂ ಹೇಳಿದೀನಿ ನೀವೇನೂ ಲಾಭ ಇದ್ದೀರಾ ನೀವೇನು ಮಾಡೋದಿಲ್ಲ ಲಾಭ ಇದ್ದೀರಾ ಇವ್ರೇನು ಏನೂ ಕೂಡ ಮಾಡೋದಿಲ್ಲ ಇನ್ಯಾರಾದ್ರೂ ಇವತ್ತು ಶಾಸ್ತ್ರ ಹೇಳೋರು ಬಂದು ಆ ಒಂದು ಸಾವಿರ ಆಡಿ ಒಳಗಡೆ ಸಾವಿರ ಆಡಿ ಒಳಗಡೆ ಕೆತ್ತಿದ್ರೆ ಅಲ್ಲಿ ವಜ್ರಗಳು ಸಿಗ್ತವೆ ಅಂದ್ರೆ ಇವ್ರು ಬೇಕಂದ್ರೆ ಸಾವಿರ ಆಡಿ ಒಳಗಡೆನೂ ಹೋಗ್ಬಿಡ್ತಾರೆ ಅಂತ ಆಸೆ ಬುರುಕರು ಇವರು ಯಾವುದು ಅಂತ ಆಸೆ ಬುರುಕರು ನಾನು ಹಿಂದೇನು ಹೇಳಿದ್ದೇನೆ ಈ ಆಸೆ ಬುರುಕರಿಗೆ ಏನು ಸಿಗ್ತದೆ ಅಂತೇನು ಬಿಡೋದಿಲ್ಲ ಏನ್ ಸಿಕ್ಕ ಇವತ್ತು ಐನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಗಳನ್ನ ಇವತ್ತು ಹಾಕೊಂಡಿದ್ದಾರೆ ಸಾಲದ ಇನ್ನೂ ಇಪ್ಪತ್ತಾರು ಎಕರೆ ಬೇಕು ಅಂತ ಹಾಕಿದ್ದೀರಲ್ಲ ಮಾನ ಮರ್ಯಾದೆ ಇದೆಯಾ ನಿಮಗೆ ಇವತ್ತು ಈ ಜಿಲ್ಲಾಧಿಕಾರಿಗಳ ಅಧಿಕಾರಿಗಳಿಗೂ ಕೂಡ ಹೇಳ್ತೇನೆ ಜಿಲ್ಲಾಧಿಕಾರಿಗಳು ಇವತ್ತು ಸ್ವಲ್ಪ ಯೋಚನೆ ಮಾಡಬೇಕು ಇಂಥ ಒಂದು ಭ್ರಷ್ಟರು ಅಂತ ನಾವು ಬಾಯಿ ಬಾಯಿ ಪಡ್ಕೊತಾ ಇದ್ದೀವಿ ಪತ್ರದ ಮುಖೇನ ಎಲ್ಲ ಪ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ ಇವತ್ತು ಜಿಲ್ಲಾಧಿಕಾರಿ ಇವತ್ತು ಜಿಲ್ಲಾಧಿಕಾರಿ ಕನಿಷ್ಠ ಪ್ರಜ್ಞೆ ಇರಬೇಕು ಏನು ಅಂದರೆ ಇವತ್ತು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನಾದರೂ ಕಡತಗಳು ಫೈಲ್ಗಳು ಆ ಜಡ್ಜಸ್ ಮುಂದೆ ಹೋದಾಗ ಜಡ್ಜಸ್ಗೆ ಏನಾದರೂ ಪರಿಚಯ ಇದ್ದರೆ ಅಥವಾ ನೆಂಟು ಸ್ಥಾನ ಇದ್ದರೆ ಅಥವಾ ದೂರ ನೆಂಟಿದ್ರೆ ಈ ಥರ ಏನಾದರೂ ಇದ್ದಾಗ ಈ ಕಡತ ನನ್ನ ಮುಂದೆ ಬರೋದು ಬೇಡ ಬೇರೆ ಪಕ್ಕದ ಇನ್ನೊಂದು ಬೆಂಚ್ಗೆ ಹಾಕಿ ಅನ್ನುವಂಥದ್ದನ್ನು ಹೇಳುವಂಥದ್ದನ್ನು ನಾವು ನೋಡಿದ್ದೀವಿ ಕನಿಷ್ಠ ಈ ಜಿಲ್ಲಾಧಿಕಾರಿಗಳಿಗೆ ಆ ಕನಿಷ್ಠ ಪ್ರಜ್ಞೆ ಇಲ್ಲ ಯಾಕೆಂದರೆ ಹಿಂದೆ ನಾನು ನೋಡಿದೆ ಒಂದು ಕಾರ್ಯಕ್ರಮದಲ್ಲಿ ಆ ಕಿಶೋರ್ ಇವ್ರದ್ದು ಶಾಲೆಯಲ್ಲಿ ಯಾವುದೋ ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೀತು ಅವ್ರು ಹೇಳಬೇಕಾಗಿತ್ತು ಇವರು ಹೇಳ್ತಾರೆ ಇವರು ಜಿಲ್ಲಾಧಿಕಾರಿಗಳನ್ನ ಇನ್ವೈಟ್ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು ಈ ಕೇಸ್ಗಳೆಲ್ಲ ನನ್ನ ಮುಂದೆ ಇದೆ ನಾನು ಬರೋ ಬಂದರೆ ಚೆನ್ನಾಗಿರೋ ಚೆನ್ನಾಗಿ ಕಾಣೋದಿಲ್ಲ ನಾನು ಬರೋದಿಲ್ಲ ಅಂತ ಹೇಳಬೇಕಾಗಿತ್ತು ಜಿಲ್ಲಾಧಿಕಾರಿಗಳು ಹೇಳಬೇಕಾಗಿತ್ತು ಜಿಲ್ಲಾಧಿಕಾರಿಗಳು ಹೇಳಲಿಲ್ಲ ಅಂದರೆ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಕನಿಷ್ಠ ಪ್ರಜ್ಞೆ ಇಲ್ಲ ಇವತ್ತು ಕೂಡ ಇವ್ರು ಏನು ಹೇಳಿದರೆ ಅದೆಲ್ಲ ಮಾಡೋದು ಇವ್ರು ಏನ್ ಹೇಳಿದ್ರೆ ಕಾನೂನು ಇನ್ನೊಂದು ಮತ್ತೊಂದು ಏನೂ ಇಲ್ಲ ಇವರಿಗೆ ನನಗೆ ಇವರು ಆ ಶಾಲೆಗೆ ಮೀನ್ಸ್ ಮೂರು ಎಕರೆ ಹತ್ತು ಗುಂಟೆ ಜಾಗವನ್ನ ಯಾವತ್ತಿವರು ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿ ಬಾಡಿಗೆ ತಿಂತ ಇದ್ದಾರೆ ಇವರು ನನಗೆ ಆವತ್ತೇ ಅನಿಸ್ತಾ ಇತ್ತು ಕನಿಷ್ಠ ಆ ಶಾಲೆಯಲ್ಲಿ ಓದುವ ಓದುವಂಥ ಕಾಲೇಜಿನಲ್ಲಿ ಓದುವಂಥ ಮಕ್ಕಳ ಮೇಲೆ ಕನಿಷ್ಠ ಕಳಕಳಿ ಇಲ್ಲ ಕಾಳಜಿ ಇಲ್ಲ ತುಂಬನೇ ಇಂಗ್ಲೀಷ್ ಇವತ್ತು ಇವತ್ತು ಸಿ ಎಮ್ ಸಿ ನಗರಸಭೆಯಲ್ಲಿ ಐವತ್ತು ಸಾವಿರ ಅರವತ್ತು ಸಾವಿರ ಇವತ್ತು ಒಂದು ಖಾತೆ ಇದ್ರೆ ಪಬ್ಲಿಕ್ ಆದಿ ಬೀದಿಯಲ್ಲಿ ಟಿ ಎನ್ ನಡೀತಾ ಇದೆ ಇವರು ಕೇಳಿಸ್ತಾ ಇಲ್ವಾ ತಾಲೂಕು ಆಫೀಸ್ ಹೋಗಿ ನೀವು ಯಾವ ಖಾತೆ ಫ್ರೀಯಾಗಿ ಮಾಡ್ತಾರೆ ಎ ಸಿ ಆಫೀಸ್ ಹೋಗಿ ಡಿ ಸಿ ಆಫೀಸ್ ಹೋಗಿ ಎಲ್ಲ ಕಡೆ ಲಂಚ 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 ತಾಂಡು ಮಾಡ್ತಾ ಇದೆ ಇವತ್ತು ಇಡೀ ಜಿಲ್ಲೆಯಲ್ಲಿ ತಾಂಡು ಮಾಡ್ತಾ ಇದೆ ಪಾಪ ಬಹಳ ಹರಿಶ್ಚಂದ್ರ ತರ ಮಾತಾಡ್ತಾರೆ ಇವತ್ತು ನಿಮ್ಮ ಅಣ್ಣ ಲೇಔಟ್ ಅಲ್ಲಿ ಕುತ್ಕೊಂಡು ಯಾರ್ಯಾವ ಅಧಿಕಾರಿಗಳನ್ನ ಕಲಿಸ್ಕೊಂಡು ಏನೇನು ಮಾಡ್ತಾರೆ ನೀವು ನಾಚಿಕೆ ಆಗೋದಿಲ್ಲ ನಿಮಗೆ ನೀವು ಶಾಸಕರಾಗಿದ್ದೀರಾ ಮಂತ್ರಿಗಳಾದ ಆಗಿದ್ದೀರಾ ನಿಮ್ಮ ಕೆಲಸವನ್ನು ಇನ್ನೊಬ್ಬರು ಕೆಲಸ ನಿರ್ವಹ ನಿರ್ವಹಣೆ ಮಾಡೋದು ಇವತ್ತು ಪೊಲೀಸ್ ಸ್ಟೇಷನ್ಗಳು ಏನಾಗಿದ್ದಾವೆ ಪೊಲೀಸ್ ಸ್ಟೇಷನ್ಗಳು ಏನಾಗಿದ್ದಾವೆ ಅಂತ ಗೊತ್ತಿದೆ ನಾನು ಹಿಂದೇನು ಸಾಕಷ್ಟು ಸರಿ ಹೇಳ್ತಾ ಇದ್ದೀನಿ ಇನ್ನಾದರೂ ಆಡಳಿತ ಸರಿಯಾಗಿ ಮಾಡಿ ಮಾತಾಡಿದ್ರೆ ನಮ್ಮ ಹತ್ರ ದುಡ್ಡಿದ್ರೆ ಹೆಚ್ಚು ಕಲಸಿಂದ ಬಿಡ್ತಾ ಇರಲಿಲ್ಲ ಇವ್ರು ಏನೋ ಅಂದ್ಕೊಂಬಿಟ್ಟಿದ್ದಾರೆ ಹೆಚ್ಚು ಕಾಸಿಂದ ಬಿಡೋದಿಲ್ಲ ವಲಸೆ ಬಂದಿರೋರು ನೀವು ಯಾಕೆ ಹೋದ್ರೆ ಬೆಂಗಳೂರಿಗೆ ಬೆಂಗಳೂರಲ್ಲಿ ಯಾಕೆ ಮನೆ ಕಟ್ಟಿದ್ದೀರಿ ನೀವು ನಿಮ್ಮ ಅಣ್ಣ ಯಾಕೆ ಹೋಗ್ಬೇಕು ಹೈದ್ರಾಬಾದ್ಗೆ ಏನು ಮಾಡಕ್ಕೆ ಹೋಗಿದ್ದಿರಲ್ಲ ಹಾಗಾದರೆ ಕನಿಷ್ಠ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಿದೆ ಅನ್ನುವಂಥದ್ದನ್ನು ತಿಳ್ಕೊಬೇಕು ಸಿದ್ದರಾಮಯ್ಯನವರು ಇವರು ನಾಯಕರು ಬಾದಾಮಿಗೆ ಹೋಗಿಲ್ವಾ ಇಂದಿರಾ ಗಾಂಧಿ ಅವ್ರು ಬಂದು ಇಲ್ಲಿಂದಿಲ್ವಾ ಚಿಕ್ಕಮಗ್ಳೂರಲ್ಲಿ ಇವೆಲ್ಲ ಬಿಟ್ಟು ನಿಮ್ಗೆ ಅವಕಾಶ ಸಿಕ್ಕಿದೆ ಒಳ್ಳೆ ಕೆಲಸ ಮಾಡಿ ಆಯಿತು ನೀವು ಒಳ್ಳೆ ಕೆಲಸ ಮಾಡಿ ನನಗಿಂತ ಜಾಸ್ತಿ ನೀವು ಮಾಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ ಮಾಡಿ ಒಳ್ಳೆ ಕೆಲಸ ಮಾಡಿ ಬರೀ ನಿಮ್ಮ ಮನೆಯಲ್ಲೇ ಏಜೆಂಟ್ಗಳು ಇಟ್ಕೊಂಡು ಆ ಪಂಚಾಯಿತಿಯಲ್ಲಿ ಬುರ್ನಾ ಈ ಪಂಚಾಯಿತಿಯಲ್ಲಿ ಬುರ್ನಾ ನೀವು ಆವತ್ತು ನಾನು ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಆವತ್ತು ಹಿಂದೆ ಹೋಗಿ ಸೆ ಸೆಕ್ರೆಟ್ರಿ ಇದ್ದರು ಮುಖ್ಯಮಂತ್ರಿಗಳಿಗೆ ಪರ್ಸನಲ್ ಸೆಕ್ರೆಟ್ರಿ ಇದ್ದರು ಸೆಲೋಕುಮಾರ್ ಅವ್ರ ಜೊತೆಯಲ್ಲಿ ಸಭೆಗಳು ಮಾಡಿ ಆ ಭಾಗದಲ್ಲಿ ರೈತರಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಆವತ್ತು ನಾವು ಮಾಡಿ ಪರಿಹಾರ ಕೊಡಲು ಪ್ರಾರಂಭ ಮಾಡಿದ್ರು ನನ್ನ ಕಾಲದಲ್ಲಿ ಪರಿಹಾರ ಕೊಡುವಂಥದ್ದು ಕೂಡ ಪ್ರಾರಂಭ ಮಾಡಿದ್ರು ಇವ್ರು ಹೇಳಿದರು ಅಧಿಕಾರಿಗಳಿಗೆ ಏನು ಹೇಳಿದ್ರು ಬಂದ ತಕ್ಷಣ ಏನು ಹೇಳಿದ್ರು ಅಂದರೆ ನಿಮ್ಮ ನೀವೇನಾದರೂ ಪರಿಹಾರವನ್ನು ಹಂಗೆ ಮುಂದುವರಿಸಿದ್ರೆ ನಿಮ್ಮ ಜೋಬಿಂದ ವಾಪಸ್ ಕಟ್ಟಿಸ್ತೀನಿ ಅಂತ ಹೇಳಿದರು ಇದು ಇವರ ರೈತರ ಬಗ್ಗೆ ಇರತಕ್ಕಂಥ ಕಳಕಳಿ ಇವರಿಗೆ ಇವರು ಇನ್ನೂ ಅನೇಕ ವಿಚಾರಗಳು ನಾನು ಕಲೆ ಹಾಕಿದ್ದೀನಿ ಇವತ್ತು ನೀವು ಕ್ರಷರ್ಗಳ ಹತ್ರ ಎಷ್ಟೆಷ್ಟು ತಗೊತಾ ಇದಾರೆ ನೀವು ಒಂದು ವರ್ಷಕ್ಕೆ ಒಂದು ಕ್ರಷರ್ ಹತ್ರ ಹತ್ತು ಲಕ್ಷ ವಸೂಲಿ ಮಾಡ್ತಾ ಇದ್ದಾರೆ ಹತ್ತು ಲಕ್ಷ ವಸೂಲಿ ಮಾಡ್ತಾ ಇದ್ದಾರೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಶಾಸಕರು ಇಲ್ಲ ನಾನು ರೈತರಿಗೆ ಮಾತು ಕೊಟ್ಟಿದ್ದೀನಿ ಇದೆಲ್ಲ ಹಾಕ್ಬಾರ್ದು ಅಂತ ಅವ್ರು ಹೇಳಿದರೆ ಇವರು ಅದನ್ನು ಮುಂದುವರಿಸಿ ನೀವು ಅಂತೇಳಿ ಹತ್ತು ಹತ್ತು ಲಕ್ಷ ವಸೂಲಿ ಮಾಡ್ತಾ ಇದ್ದಾರೆ ನಿಮ್ಗೆ ಸಿಕ್ಕಿರ್ತಕ್ಕಂತ ಜವಾಬ್ದಾರಿ ಒಳ್ಳೆ ಸ್ಥಾನ ಸಿಕ್ಕಿದೆ ಸರಿಯಾಗಿ ನಿಭಾಯಿಸಿ ಸರಿಯಾಗಿ ಕೆಲಸ ಮಾಡಿ ಇವತ್ತು ನಿಮ್ಮ ಮನೆ ಮುಂದೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇಡೀ ಕರ್ನಾಟಕದಲ್ಲಿ